ನಮಸ್ಕಾರ, ಲಕ್ಷ್ಮಿ Money Maatu ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಾರ್ಕೆಟ್ ಇವತ್ತು ಇನ್ನೂರ ಐವತ್ತು ಪಾಯಿಂಟ್ಸ್ಗೆ ಮೇಲೆ ಬೌನ್ಸ್ ಆಯಿತು. ಇದು ಎರಡು ಒಂದು ಡೆಡ್ ಕ್ಯಾಟ್ ಬೌನ್ಸ್. ಇದು ಯಾವಾಗ ಕರೆಕ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಪ್ರಪಂಚ ತುಂಬ ಇವತ್ತು ಮೇಲೆ ಇರುತ್ತೆ. ನಿನ್ನೆ ಒಂದು ಸಲ ಮಧ್ಯದಲ್ಲಿ ಮೇಲೆ ಏರಿ ಮತ್ತೆ ಕೆಳಗಿರಿತು ಅಮೇರಿಕಾಲಿ. ಇವತ್ತು ಜಪಾನ್, ಚೈನಾ ಎಲ್ಲ ಕಡೆನೂ ಡೆಡ್ ಕ್ಯಾಟ್ ಬೌನ್ಸ್. ಫಸ್ಟು ನಮ್ಮ ಚೈನಾದಲ್ಲಿ ಯಾಕೆ ಮಾರ್ಕೆಟ್ ಏರ್ತಿದೆ ಅಂತ ನೋಡೋಣ. ಯಾಕಂದರೆ ಮಾರ್ಕೆಟಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಹೇಳ್ಬಿಟ್ರು, ಚೈನಾದಲ್ಲಿ ಗೌರ್ಮೆಂಟೇ ತಗೊಳುತ್ತೆ ಅಂತ. ಸೊ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಬಂದು ತಗೋತಾನೆ ಇದ್ದಾರೆ ಚೈನೀಸ್ ಸ್ಟಾಕ್ನ. ಅದರಿಂದಾನೇ ಚೈನೀಸ್ ಸ್ಟಾಕ್ ಏರ್ತಾ ಇದೆ. ಜಪಾನಲ್ಲಿ ಬಂದು ಡೆಡ್ ಕ್ಯಾಟ್ ಬೌನ್ಸ್. ಇವತ್ತು ನೈಟ್ ಅಮೇರಿಕಲ್ಲಿ ಬಂದು ಡೆಡ್ ಕ್ಯಾಟ್ ಬೌನ್ಸ್ ಇರುತ್ತೆ. ಈಗ ಮಾತಾಡಿದ ಮೇಲೆ two thirty to three thirty ಏನು ಬೇಕಾದರೂ ಆಗುತ್ತೆ. ಮಾರ್ಕೆಟ್ ವೀಕನ್ ಆಗಿ ಒಂದು ನೂರೈವತ್ತು ಪಾಯಿಂಟ್ವರೆಗೂ ತೊಗೊಂಡು ಬರ್ಬೋದು. ಇಲ್ಲ ಅಂದರೆ ಒಂದೇ ಸಲ ಏರಿ ಅದು ನಾನ್ನೂರು ಪಾಯಿಂಟ್ವರೆಗೂ ಹೋಗ್ಬೋದು. ಅದು ಕ್ಯಾಟ್ ಅಂಡ್ ಬಾಲ್. ಬಟ್ ಇದನ್ನ ನಾವು ಮಾರ್ಚ್ ರ್ಯಾಲಿ ಇಗ್ನೋರ್ ಮಾಡಿದ ಥರ ಇವೆಲ್ಲ ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡಿಬಿಡ್ಬೇಕು. ನಮ್ಮ ನಮ್ಮ ತುಂಬ ಸ್ಟಾಕ್ಸು ನಿನ್ನೆ ನಾವು ಡಿಸ್ಕಸ್ ಮಾಡಿದ್ದು ಒಳ್ಳೆ ಪೊಸಿಷನಲ್ಲಿ ಇದೆ, ನೀವು ಕನ್ಸಿಡರ್ ಮಾಡ್ಬೋದು. ಇದರ ಬಗ್ಗೆ ಡೀಟೇಲ್ಡ್ ಆಗಿ ನಿನ್ನೆನೇ ನಿಮ್ಮ ಹತ್ರ ಮಾತಾಡಿದ್ದೀನಿ. ಇವತ್ತು ನಾನು ಊರಲ್ಲಿಲ್ಲ, ಅದರಿಂದ ಅಷ್ಟು ಡೀಟೇಲ್ಡ್ ಆಗಿ ನಾನು ಸ್ಟಾಕ್ ಬೈ ಸ್ಟಾಕ್ ಹೇಳೋಕ್ಕಾಗಲ್ಲ, ಯಾಕಂದರೆ ಜೊತೆಯಲ್ಲಿ ಆಲ್ಬಿನ್ ಇಲ್ಲ. ಇವತ್ತು ಏನೆಲ್ಲ ಪೊಸಿಷನ್ ಅಂತ ನೋಡೋಣ. ಮೊದಲು ಗೋಲ್ಡ್ ಬಗ್ಗೆ ನೋಡೋಣ. ಗೋಲ್ಡ್ ಇನ್ನೂ ಅರವತ್ತು ರೂಪಾಯಿ ಕರೆಕ್ಟಾಗಿ ಎಂಟು ಸಾವಿರದ ಇನ್ನೂರ ಹತ್ತು ರೂಪಾಯಿ ಅಲ್ಲಿದೆ. ಟೋಟಲ್ ಆಗಿ ಒಂದು ಮುನ್ನೂರು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ ಬಿದ್ದಿದೆ. ಇದು ನಮಗೆ ವರಪ್ರಸಾದ. ಯಾಕೆ ವರಪ್ರಸಾದ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಗೋಲ್ಡ್ ಬಂದು ಪಾಸಿಟಿವ್ ಆಗಿದೆ, ಎಲ್ಲರೂ ದುಡ್ಡು ಮಾಡಿದರು, ಬೇರೆ ಎಲ್ಲ ಕಡೆನೂ ಲಾಸಸ್. ಆ ಜಾಗದಲ್ಲಿ ಲಾಸಸ್ನ ಕಟ್ ಮಾಡೋದಕ್ಕೆ ದುಡ್ಡನ್ನು ಹಾಕಿ ಲಾಸ್ನ ಕಟ್ ಮಾಡಬೇಕು. ಸೊ ಇನ್ ಟ್ರೇಡಿಂಗ್ ಪ್ರಾಫಿಟಬಲ್ ಆಗಿ ಇರೋ ಪೊಸಿಷನ್ನ ಕಟ್ ಮಾಡಿನೇ ಲಾಸಸ್ನ ಕವರ್ ಮಾಡ್ತಾರೆ. ಅದರಿಂದ ಆ ಗೋಲ್ಡಲ್ಲಿ ಒಂದು ಭಯಂಕರ ಪ್ರಾಫಿಟ್ ಟೇಕಿಂಗ್ ರ್ಯಾಲಿ ಹೋಗ್ತಿದೆ. ಅದು ಫ್ಯೂಚರ್ಸ್ ಮಾರ್ಕೆಟಲ್ಲೂ ಕ್ಯಾಶ್ ಮಾರ್ಕೆಟಲ್ಲೂ ನಿಯರ್ಲಿ ಒಂದು ರೌಂಡ್ಸ್ಗೆ ಟೂ ಫಿಫ್ಟಿ ಡಾಲರ್ವರೆಗೂ ಕರೆಕ್ಟ್ ಆಗ್ತಿದೆ. ಫಂಡಮೆಂಟಲ್ ಏನಾದರೂ ಗೋಲ್ಡ್ಗೆ ಬದಲಾಗೋಯ್ತಾ? ಇಲ್ಲ, ಫಂಡಮೆಂಟಲ್ ಗೋಲ್ಡ್ಗೆ ಬೆಟರ್ ಆಗಿದೆ. ಯಾಕಂದರೆ ಇನ್ಫ್ಲೇಷನ್ ಬಂತು ಅಂದರೆ ಗೋಲ್ಡ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಇದು ಒನ್ ಟೈಮ್ ಇನ್ಫ್ಲೇಷನ್ ಇಲ್ಲ ಪರ್ಮನೆಂಟ್ ಇನ್ಫ್ಲೇಷನ್ನ ಅನ್ನೋದ್ರ ಬಗ್ಗೆ ಜೆರಾಮ್ ಪಾವೆಲ್ ನಾನೇ ನೋಡ್ತೀನಿ ಅಂತಿದ್ದಾರೆ. ಇದು ಒಂದು ಪರ್ಮನೆಂಟ್ ಇನ್ಫ್ಲೇಷನ್, ಅದರಿಂದ ಬೆಲೆಗಳು ಏರ್ತಾನೆ ಹೋಗುತ್ತೆ. ಅದೇ ಸಮಯದಲ್ಲಿ ಎಮಿಗ್ರೆಂಟ್ಸ್ನ ಹೊರಗೆ ಕಳಿಸೋದ್ರಿಂದ ಲೇಬರ್ ಕಾಸ್ಟು ಹೋಗುತ್ತೆ. ಅದರಿಂದ ಇದು ಎಲ್ಲರೂ ದೊಡ್ಡ ಎಕ್ಸ್ಪರ್ಟ್ಸ್ ಹೇಳೋ ಥರ ಅಮೇರಿಕಾಲಿ ಇನ್ಫ್ಲೇಷನ್ ಎಂಟ್ರೆನ್ಸ್ ಆಗುತ್ತೆ. ಈ ಸಲ ಒಂದು ಕ್ವಾರ್ಟರ್ ಇನ್ಫ್ಲೇಷನಲ್ಲಿ ನನಗೇನೂ ಗೊತ್ತಿಲ್ಲ, ಯಾಕಂದರೆ ನಮಗೆ ರಿಯಲ್ ಆಗಿ ಇದರ ಇಂಪ್ಯಾಕ್ಟ್ ಬರೋದಕ್ಕೆ ಇನ್ನೂ ಒಂದು ಮೂರು ತಿಂಗಳಾಗುತ್ತೆ. ಏಪ್ರಿಲ್ ಹತ್ತನೇ ತಾರೀಕೆ ಮೇ ತಿಂಗಳು ಇನ್ಫ್ಲೇಷನ್ ಜೂನ್ ಜುಲೈ ಬರೋವಾಗ ಇದರ ಇಂಪ್ಯಾಕ್ಟ್ ನಮಗೆ ಗೊತ್ತಾಗುತ್ತೆ. ಅದುವರೆಗೂ ಗೋಲ್ಡ್ ಕರೆಕ್ಟ್ ಆಯಿತು ಅಂದರೆ ಹ್ಯಾಪಿಯಾಗಿ ತಗೊಳ್ದು ಹಾಕೋಬೋದು. ಯಾಕಂದರೆ ಮೇ ಜೂನ್ನಲ್ಲೇ ಇದರ ವಿಶ್ವರೂಪ ತೋರಿಸುತ್ತೆ. March G D P figures ಅಮೇರಿಕಾದ ಬರುತ್ತೆ. ಆಗ ಅಮೇರಿಕಾ ಎಕನಾಮಿ ಇಷ್ಟು ಹೆಲ್ದಿ ಆಗಿದೆ.
ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ತುಂಬ ಹೆಲ್ದಿ ಆಗಿದ್ದರೆ ಜಗಂಪಾಲ್ ಏನೂ ಮಾಡೋದಿಲ್ಲ. ಅದೇ ಸಮಯದಲ್ಲಿ ಇನ್ಫ್ಲೇಷನ್ ಏರಿದ್ರೂ ಕೂಡ ಜಗಂಪಾಲ್ ಏನೂ ಮಾಡೋದಿಲ್ಲ. ಸ್ಟೇಟಸಲ್ಲೂ ಗೋಲ್ಡ್ಗೆ ತುಂಬ ಪಾಸಿಟಿವ್. ಇನ್ಫ್ಲೇಷನ್ ಒಂದೇ ಸಲ ಏರ್ತು ಅಂದರೆ ಅಕ್ಟೋಬರ್ ನವೆಂಬರಲ್ಲಿ ರೇಟ್ನ ಹೆಚ್ಚಿಸ್ತಾರೆ. ರೇಟ್ ಹೆಚ್ಚಿಸಿದ್ರು ಅಂದರೆ ಗೋಲ್ಡ್ಗೆ ನೆಗೆಟಿವ್. ಆದರೆ ಅಮೇರಿಕಾಗೆ ಸಸ್ಟೈನ್ಗಾಗಿ ಹೈ ಇಂಟ್ರೆಸ್ಟ್ ರೇಟಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ. ಅದರಿಂದ ಎಕನಾಮಿಕ್ ಕ್ರ್ಯಾಶ್ ಆಗಿದ್ದ ಕೂಡಲೇ ತಿರ್ಗಾ ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಗೋಲ್ಡ್ಗೆ ನಮಗೆ ಪಾಸಿಟಿವ್. ಇದರಲ್ಲಿ ಇಬ್ಬರಿಗೂ ನಡೆಯೋ ಯುದ್ಧದಲ್ಲಿ ಚೈನಾ ಇನ್ನೂ ಡಾಲರ್ನ ಮಾಡಿ ಗೋಲ್ಡ್ನ ತಗೊಳ್ಳುತ್ತೆ. ಅದರಲ್ಲಿ ನೀವು ಸಂದೇಹನೇ ಪಡಬೇಕಾಗಿಲ್ಲ. ಅದರಿಂದ ಬ್ಯಾಂಕ್ ಆಫ್ ಚಾರ್ಜ್ನ ಚೈನಾ ತಗೋತಾರೆ, ಅದನ್ನ ರಷ್ಯನ್ಸು ತಗೋತಾರೆ. ಬೇರೆ ಎಲ್ಲ ಮಾಡಲ್ಲೂ ಈ ಥರ ಟ್ರಂಪ್ ಬಿಹೇವ್ ಮಾಡ್ತಾ ಇರೋದ್ರಿಂದ ಸೈಲೆಂಟ್ ಆಗಿ ಗೋಲ್ಡ್ ತಗೊಳ್ಳೋಕೆ ಶುರು ಮಾಡ್ತಾರೆ. ರಿಸರ್ವ್ಸ್ ಪ ವರ್ಲ್ಡಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಅದರಿಂದ ಅದರಲ್ಲೊಂದು ಫ್ಲೋರ್ ಇರುತ್ತೆ. ಈ ಕಾರಣದಿಂದ ಗೋಲ್ಡ್ ಒಂದು ಅಳತೆ ಮೀರಿ ಕೆಳಗೆ ಬೀಳೋದಿಲ್ಲ. ನೀವು ಇವತ್ತು ಬಿದ್ದುಬಿಡ್ತು, ಇಲ್ಲ ನಾಳೆ ಬಿದ್ದುಬಿಡ್ತು, ಒಂದು ಹತ್ತು ದಿನ ಕಂಟಿನ್ಯೂಸ್ ಆಗಿ ಗೋಲ್ಡ್ ಬಿದ್ದುಬಿಡ್ತು ಅಂತ ನೀವು ಭಯ ಪಡೋದು ಭಯ ಪಡೋದು ಬೇಡ. ಇದು ಗೋಲ್ಡ್ ಬಗ್ಗೆ. ಯಾಕಂದರೆ ಇವತ್ತು ತಿರ್ಗಾ ಎಲ್ಲರೂ ಗೋಲ್ಡ್ ಬಿದ್ದಿದೆ ಅಂತ ನೀವು ಭಯ ಬಿದ್ದಿದ್ರಿಂದ ಈ ಕ್ಲಾರಿಫಿಕೇಶನ್ನ ನನ್ನ ಟೀಮ್ ಕೊಡೋಕೆ ಹೇಳಿದರು. ಈ ಕ್ಲಾರಿಫಿಕೇಶನ್ ನಿಮಗೆ ಕೊಡ್ತಿದ್ದೀನಿ. ಲಾಮ್ ಗೋಲ್ಡು, ನಾನು ಗೋಲ್ಡಲ್ಲಿ ಯಾವ ಪೊಸಿಷನಲ್ಲೂ ಯಾವ ಬದಲಾವಣೆಯೂ ಮಾಡಿಲ್ಲ. ಗೋಲ್ಡ್ ಬೆಲೆ ಜಾಸ್ತಿ ಆಗಿದೆ, ಅದರಿಂದ ಜ್ಯುವೆಲ್ರಿ ಎಲ್ಲ ಜನರು ತಗೊಳ್ಳಲ್ಲ ಅಂತ ತುಂಬ ಜನ ಹೇಳಿದ್ರು. But last quarter business update Kalyan Kalyan ಕೊಟ್ಟಿದ್ದಾರೆ, ಟೈಟನ್ನು ಕೊಟ್ಟಿದ್ದಾರೆ. ಎರಡನ್ನೂ ಸೇಲ್ಸು ಭಯಂಕರವಾಗಿ ಹೆಚ್ಚಿದೆ. ಕಲ್ಯಾಣ್ಗೆ ಮೂವತ್ತೇಳು ಪರ್ಸೆಂಟು, ಟೈಟಾನ್ಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ. ತನಿಷ್ಕ್ ಸೇಲ್ಸ್ ಇಪ್ಪತ್ತು ಪರ್ಸೆಂಟ್ಗಿಂತ ಮೇಲೆ ಜಾಸ್ತಿ ಆಗಿದೆ. ವಾಚಸ್ ಆ್ಯಂಡ್ ವೇರಬಲ್ಸಲ್ಲೂ ಜಾಸ್ತಿ ಆಗಿದೆ. I care ಜಾಸ್ತಿ ಆಗಿದೆ. ಅದಾದಮೇಲೆ ಈ ಸೆಂಟು, ಫ್ರಾಗ್ರೆನ್ಸ್, ತನೇರ ಎಲ್ಲ ಜಾಸ್ತಿ ಆಗಿದೆ. ಅದರಿಂದ ಬೆಳಗ್ಗೆ ಐದು ಪರ್ಸೆಂಟ್ ಅಪ್ ಆಗಿದ್ದಂಥ ಟೈಟನ್ ಕರೆಕ್ಟಾಗಿ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಅನಲಿಸ್ಟ್ ಎಲ್ಲ ನಿನ್ನೆ ಟ್ರೆಂಡ್ ಕಟ್ ಮಾಡಿದ್ರು ನೋಡಿ, ಫಿಫ್ಟೀನ್ ಪರ್ಸೆಂಟ್. ಅದೇ ಥರ ಈ ಎರಡೂ ಸ್ಟಾಕ್ನ ಯಾವತ್ತು ಬೇಕಾದರೂ ಕಟ್ ಮಾಡ್ಬೋದು. ಯಾಕಂದರೆ ಇದು ಎರಡೂ ತುಂಬ ಎಕ್ಸ್ಟ್ರೀಮ್ಲಿ ಹೈ ವ್ಯಾಲ್ಯೂಯೇಷನ್ ಇರೋದ್ರಿಂದ ಯಾವತ್ತು ಬೇಕಾದರೂ ಕಟ್ ಮಾಡ್ಬೋದು. ಅದಕ್ಕೂ ಬಿಸ್ನೆಸ್ಗೂ ಸಂಬಂಧ ಇಲ್ಲ. ಗೋಲ್ಡ್ ಬೆಲೆ ಇಳಿದ್ರೆ ಈಗ ಎಲ್ಲರೂ ಒಡವೆ ಅಂಗಡಿಗೆ ಓಡ್ತಾರೆ, ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಅದರಿಂದ ನಮ್ಮ ಪೊಸಿಷನ್ ಕ್ಲಿಯರ್ ಆಗಿದೆ. ಅಂದ ಮೇಲೇನು ಇವತ್ತು ಬೌನ್ಸ್ ಬ್ಯಾಕ್ ಪೊಸಿಷನ್ ಮಾಡಿದ್ದಾರೆ. ಇದೇನೇ ನಮ್ಮ gold related story. And Manappuram and Muthoot ಒಳ್ಳೆ ಪೊಸಿಷನಲ್ಲಿದೆ, ಭಯ ಪಡೋದಕ್ಕೆ ಏನೂ ಇಲ್ಲ. ಮುಂದಿನ ವಿಷಯ ಬಂದು ಟ್ರಂಪ್ ಟ್ಯಾರಿಫ್ ಬಗ್ಗೆ. ಯುರೋಪಿಯನ್ ಯೂನಿಯನ್ ಏನು ಹೇಳಿದ್ದಾರೆ ಅಂದರೆ, ಸೆಲೆಕ್ಟೆಡ್ ಗೂಡ್ಸ್ ಮೇಲೆ, ನಾವು ಅಮೆರಿಕನ್ ಗೂಡ್ಸ್ ಮೇಲೆ.
ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿವಿ ಅಂತ ಹೇಳಿದ್ದಾರೆ. ಇದು ಬಂದು ಎಸ್ಪೆಷಲಿ ಹೆಂಗೆ ಹಾಕ್ತಾರೆ ಅಂತಂದರೆ, ಈ ಯಾವ ಸ್ಟೇಟ್ಸಲ್ಲೆಲ್ಲ ರಿಪಬ್ಲಿಕನ್ ಚೆನ್ನಾಗಿ ಗೆದ್ದಿರ್ತಾನೋ ಆ ಸ್ಟೇಟ್ಸಲ್ಲಿ ಲಾಡರ್ಸ್ ಆಗಿ ಟಾರ್ಗೆಟ್ ಮಾಡ್ತಾರೆ. ಸೊ that ಯಾರೆಲ್ಲ ರಿಪಬ್ಲಿಕನ್ಗೆ ವೋಟ್ ಹಾಕಿದ್ನೋ ಅವರಿಗೆ ಏಟ್ ಕೊಡೋ ಥರ ಮಾಡ್ತಾರೆ ಅಂತ ಮಾತಾಡ್ಕೋತಾ ಇದ್ದಾರೆ. ಇಲ್ಲ, ನಮ್ಮವ್ರೇನು ಹೇಳ್ತಿದ್ದಾರೆ ಅಂದರೆ, ನಾನು ಯುರೋ ಯುರೋಪಿಯನ್ ಯೂನಿಯನ್ ಮೇಲೆ ದೊಡ್ಡ ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ. ಅದರಿಂದ ಏನೂ ಬದಲಾಗಿಲ್ಲ, ಟ್ಯಾರಿಫ್ ಕ್ಯಾನ್ಸಲ್ ಆಗಿಲ್ಲ. ನಿನ್ನೆ ರಾತ್ರಿ ಮಾರ್ಕೆಟ್ ರ್ಯಾಲಿ ಆಗಿದ್ದಕ್ಕೆ ಒಂದೇ ಕಾರಣ ಬಂದು, ನಾವೊಂದೀಗ ನೈಂಟಿ ಡೇಸ್ ಒಂದೇ ಸಲ ಟ್ಯಾರಿಫ್ನ ಪಾಸ್ ಮಾಡ್ತಾರೆ ಒಂದು ರೂಮರ್ ಭಯಂಕರವಾಗಿ ಫ್ಲೋ ಆಯಿತು. ಮಸ್ಕ್ ಏನು ಹೇಳ್ತಿದ್ದಾರೆ ಅಂದರೆ, "Tariff is a bad idea" ಅಂತ ಹೇಳ್ತಿದ್ದಾರೆ. ಯಾಕಂದರೆ ಎಸ್ನಾನ ಬಂದು ಬೈಕಾಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರು ಯುರೋಪಲ್ಲಿ. ಅದೇ ಸಮಯದಲ್ಲಿ ಚೈನಾ ರೀಟ್ಯಾಲಿಯೇಟ್ ಮಾಡಿರೋದ್ರಿಂದ ಇನ್ನೂ ಹೆವಿಯಾಗಿ ಟ್ಯಾರಿಫ್ ಹಾಕ್ತೀನಿ ಅಂತ ಟ್ರಂಪ್ ಹೇಳ್ತಿದ್ದಾರೆ. ಇನ್ನೂ ಒಂದು ಹದಿನೈದು ಪರ್ಸೆಂಟ್ ಜಾಸ್ತಿ ಹಾಕ್ತೀನಿ ಅಂತ. ಇದು ಇವತ್ತು ಬೆಳಗ್ಗೆ ಚೈನಾ ಏನು ಹೇಳಿದಾನೆ ಅಂದರೆ, ನಿನ್ನ ಕೈಯಲ್ಲಿ ಆಗಿದ್ದು ಮಾಡ್ಕೊಳ್ಳೋ, ನನಗೇನು ಚಿಂತೆ ಇಲ್ಲ. ಇದರಲ್ಲಿ ಏನು ಧೈರ್ಯ ಅಂತಂದರೆ, ನಾನೊಂದು ನ್ಯೂಯಾರ್ಕ್ ಟೈಮ್ಸ್ ಆರ್ಟಿಕಲ್ನ ಇವತ್ತು ಓದಿದೆ. ನ್ಯೂಯಾರ್ಕ್ ಟೈಮ್ಸ್ ಆರ್ಟಿಕಲ್ನಲ್ಲಿ ಏನು ಹೇಳಿದ್ದಾರೆ ಅಂದರೆ, ಇಷ್ಟು ದಿನ ವರ್ಲ್ಡ್ಸ್ ಲಾರ್ಜೆಸ್ಟ್ ಕಾರ್ ಫ್ಯಾಕ್ಟ್ರಿ ಬಂದು ಜರ್ಮನಿದು ವೋಕ್ಸ್ ವ್ಯಾಗನ್ ಫ್ಯಾಕ್ಟ್ರಿ. ಆ ಥರ ಫ್ಯಾಕ್ಟ್ರಿ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ. ಆದರೆ ಈಗ ಚೈನಾದಲ್ಲಿ ಬಿ ವೈ ಡಿ ಆ ಥರ ಎರಡು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. Each factory two times the size of Volkswagen. B Y D ದೊಡ್ಡ ಲೆವೆಲಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಚೀಪಾಗಿ ಕ್ರೆಡಿಟ್ ಕೊಡ್ತಾ ಇದ್ದಾರೆ ಚೈನೀಸ್ ಗೌರ್ಮೆಂಟ್. ಅದರಿಂದ ಅವರು ಅವ್ರ ಮ್ಯಾನುಫ್ಯಾಕ್ಚರಿಂಗ್ನ ವೆಪನೈಸ್ ಮಾಡ್ತಾ ಇದ್ದಾರೆ. ಪ್ರಪಂಚ ತುಂಬ ಅವರು ಗೂಡ್ಸ್ನ ಫೆತ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಅದರಿಂದ ಟ್ಯಾರಿಫ್ ಇಂಪ್ಯಾಕ್ಟ್ ಹೆಂಗಿರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಎರಡನೇ ಟ್ಯಾರಿಫ್ ಹಾಕೋದು ನಮಗೆ ಚಿಂತೆ ಇಲ್ಲ ಅಂತ ಹೇಳಿಬಿಟ್ರು. ಅದೇ ಸಮಯದಲ್ಲಿ ಯುವಾನ್ ಬೆಲೆನ ತುಂಬ ಕಡಿಮೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಯುವಾನ್ ಡಿಪ್ರಿಸಿಯೇಷನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಯುವಾನ್ ಡಿಪ್ರಿಸಿಯೇಷನ್ ಮಾಡೋಕ್ಕೆ ಶುರು ಮಾಡಿದ್ರು ಅಂದರೆ ಈ ಟ್ಯಾರಿಫ್ದು ಇಂಪ್ಯಾಕ್ಟ್ ಕಡಿಮೆ ಆಗ್ಬಿಡುತ್ತೆ. ಫಿಫ್ಟಿ ಪರ್ಸೆಂಟ್ ಇನ್ನು ಟ್ಯಾರಿಫ್ ಹಾಕಿದ್ರಿ ಅಂತ ಅನ್ಕೊಳ್ಳಿ, ಅದ್ರಲ್ಲಿ ತರ್ಟಿ ಪರ್ಸೆಂಟ್ ನಾನು ಯುವಾನ್ ಡಿಪ್ರಿಸಿಯೇಷನ್ ಮಾಡೋಕ್ಕೆ ಬಿಟ್ಬಿಟ್ರೆ ಟ್ಯಾರಿಫ್ದು ಇಂಪ್ಯಾಕ್ಟ್ ಬಂದು ಟ್ವೆಂಟಿ ಪರ್ಸೆಂಟ್ ಆಗ್ಬಿಡುತ್ತೆ. ಇನ್ನೊಂದು, ಈ ಚೈನಾದಲ್ಲಿ ಇನ್ಫ್ಲೇಷನ್ ಇದೆ. ಅವ್ರಿಗೆ ಇನ್ಫ್ಲೇಷನ್ ತುಂಬ ಅಗತ್ಯವಾಗಿ ಬೇಕು. ಅದರಿಂದ ಯುವಾನ ಕಡಿಮೆ ಮಾಡೋಕ್ಕೆ ಬಿಟ್ಟಿದ್ರಿಂದ ಅವ್ರಿಗೆ ಡಬಲ್ ಬೆನಿಫಿಟ್ಟು. ಅದರಿಂದ ಕಮ್ಮಿ ಆಗಕ್ಕೆ ಬಿಡ್ತಾರೆ ಅಂತ ಒಂದು ಇಂಡಿಕೇಶನ್ ಕ್ಲಿಯರ್ ಆಗಿದೆ, ಹೇಳಕ್ಕೆ ಬಿಡ್ತಾರೆ. ಸೊ ಇದೇ ನ್ಯೂಸು. ಅದರಿಂದ ಓವರಾಲ್ ಆಗಿ ಟ್ಯಾರಿಫ್ ತುಂಬ ಮೋಸವಾಗಿರುತ್ತೆ. ಈಗ ಟೈಟನ್ನು, ಕಲ್ಯಾಣ್ ಜ್ಯುವೆಲರ್ಸ್ ಮತ್ತು ತಂಗಮೇಲೆ ಬಗ್ಗೆ ಮಾತಾಡಿದ್ದೀವಿ. ಟಾಟಾ ಕುಟುಂಬದ ಬಗ್ಗೆ ಮಾತಾಡೋಣ. ಟಾಟಾ ಕುಟುಂಬದಲ್ಲಿ ಆರ್ ಸ್ಟಾಕು ಒಂದು ಮರಣದ ಏಟು. ಎರಡು ದಿನದಲ್ಲಿ ಒಂದು ಲಕ್ಷ ಕೋಟಿಯಷ್ಟು ಕಡಿಮೆ ಆಗ್ಬಿಟ್ಟಿದೆ. ಎಲ್ಲಾನು ಅವರ ಓವರ್ ವ್ಯಾಲ್ಯೂಯೇಷನ್. ಟಾಟಾ ಮೋಟಾರ್ಸ್ ಮತ್ತು ಟಾಟಾ ಕೆಮಿಕಲ್ಸ್ ಮಾತ್ರನೇ ಓವರ್ ವ್ಯಾಲ್ಯೂಯೇಷನ್ ಆಗದೆ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ಸ್ ಆಗಿ ಇದೆ. ಚಂದ್ರಶೇಖರ್ ಅವರು ಗ್ರೂಪ್ ಮೀಟಿಂಗಲ್ಲಿ ಏನು ಹೇಳಿದಾರೆ ಅಂದರೆ, ಎ ಐನ ನಾವು ಹಿಡಿದಿಟ್ಕೊಂಡಿಲ್ಲ ಅಂದರೆ ನಾವು ಹಿಂದೆ ಉಳ್ಕೊಂಡು ಬಿಡ್ತೀವಿ. ಅದರಿಂದ ನಾವು ಎ ಐನ ಹಿಡಿದಿಟ್ಟು ಇನ್ನೂ ದೊಡ್ಡ ಬಿಸ್ನೆಸ್ ಲೆವೆಲಲ್ಲಿ ಹೋಗೋಣ ಅಂತಿದ್ದಾರೆ. ಈಗ ಬಂದು one M G and Tata digital big ಬಾಸ್ಕೆಟ್ಗೆ.
ಒಂದೂವರೆ ಬಿಲಿಯನ್ ರೇಸ್ ಮಾಡೋದಕ್ಕೆ ಏನು ಗಾರಿ ಅಂತ ನೋಡ್ತಾ ಇದ್ದಾರೆ. ಬೆಕ್ಸ್ಮೆಟ್ ಹಾಕಿ ಅದ್ರಲ್ಲಿ ದುಡ್ಡು ಹಾಕ್ತಾರೆ. ಟಿ ಸಿ ಎಸ್ ಬಂದು heavy fall, fifty two week low ದಾಟಿ ಹೋಗಿ ಕಮ್ಮಿ ಆಗ್ಬಿಡ್ತು. ಇನ್ನೂ ಬೀಳತ್ತೆ. ಇವತ್ತು ಬೌನ್ಸ್ ಆಗಿರ್ಬೋದು, ನಾನು ಊರಲ್ಲಿಲ್ಲ, ಬೌನ್ಸ್ ಆಗಿರುತ್ತೆ. ಬೌನ್ಸ್ ಆದ್ರೂ ಬಿಟ್ಬಿಡಿ. ಟೆಂತ್ಗೆ ಅವರೇ ರಿಸಲ್ಟ್ಸ್ನ ತೆಗೆದಿಡ್ತಾರೆ, ರಿಸಲ್ಟ್ ಸೀಸನ್ನು. ಸೊ ಆ ರಿಸಲ್ಟ್ ಸೀಸನಲ್ಲಿ ಏನಾಗುತ್ತೆ ಅಂತ ನೋಡಿದ ಮೇಲೇ ನಮ್ಮಿಂದ ಡಿಸೈಡ್ ಮಾಡೋಕ್ಕಾಗುತ್ತೆ. ಮುಂದಿನ ನಲವತ್ತೈದು ದಿನ ಮೇ ಇಪ್ಪತ್ತನೇ ತಾರೀಕುವರೆಗೂ ರಿಸಲ್ಟ್ ಮಳೆ, ಅದ್ರ ಮಧ್ಯದಲ್ಲಿ ಟ್ರಂಪ್ ಕುಸ್ತಿ. ಸೊ ಇದನ್ನೆಲ್ಲ ನೋಡೇನೆ ನಾವು ಹೇಳೋಕ್ಕಾಗುತ್ತೆ. ಪಿ ಸಿ ಎಸ್ ಅಲ್ಲಿ ಒಂದು ವೀಕ್ ಸೆಟ್ ಆಫ್ ನಂಬರ್ಸ್ನೇ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಇನ್ನೊಂದು ಫಾಲ್ ಇರೋದಕ್ಕೆ ಸಾಧ್ಯತೆ ಇದೆ. I T stocks ಬಂದು ಈ ವೀಕೆಂಡಲ್ಲಿ ಬೀಳೋದಕ್ಕೆ ತುಂಬ ತುಂಬ ಸಾಧ್ಯತೆಗಳು ಇದೆ. ಇದು ಟಾಟಾ ಕುಟುಂಬ. ಈ ಟ್ರಬಲ್ಡ್ ಮೈಕ್ರೋ ಫೈನಾನ್ಸ್ ಸೆಕ್ಟರಲ್ಲಿ ಒಂದು ನ್ಯೂಸು, ಫ್ಯೂಷನ್ ಫೈನಾನ್ಸ್ ಅಂತ ಒಂದು ಕಂಪನಿ ಇದೆ, ಕನ್ಸಿಡರ್ ಮಾಡೋಕ್ಕೆ ಹೇಳಿಲ್ಲ. ಇದ್ರಲ್ಲಿ ಬಂದು ವಾನ್ ಬ್ಯಾಟ್ರಿಂಗ್ ಕ್ರಿಸ್ಪನ್ ಅವರನ್ನ ನೂರೇ ದುಡ್ಡು ಶೇರ್ ಹೋಲ್ಡ್ ಅವರು ಎಂಟುನೂರು ಕೋಟಿ ರೂಪಾಯಿಗೆ ರೈಟ್ಸ್ ಇಶ್ಯೂ ಹಾಕಿ ನಲ್ವತ್ತು ಪರ್ಸೆಂಟ್ವರೆಗೂ ಅವರೇ ದುಡ್ಡು ಹಾಕೋದಾಗಿ ಇದ್ರು. ಬಟ್ ಅದಕ್ಕಿಂತ ಜಾಸ್ತಿ ದುಡ್ಡು ಹಾಕೋ ಥರ ಬರುತ್ತೆ. ಯಾಕಂದರೆ ರೈಟ್ಸ್ ಇಶ್ಯೂಸ್ ಕೆಳಗೆ ಬಂದು ಸ್ಟಾಕ್ ಬೆಲೆ ಹೋಗ್ಬಿಡ್ತು. ಅದರಿಂದ ಈ ಪ್ರಮೋಟರ್ಸ್ ಫುಲ್ ಇಶ್ಯೂನ ಹಾಕೋ ಥರ ಬರುತ್ತೆ. ಒಂಬತ್ತೊಂದು ಸ್ಟಾಕ್ಗೆ ಐವತ್ತೈದು ಸ್ಟಾಕು ರೈಟ್ಸ್ ಇಶ್ಯೂ ರೈಟ್ಸ್ ಇಶ್ಯೂని ಏನು ಪ್ರೈಸ್ ಹೇಳಿದಾರೋ ಮಾರ್ಕೆಟು ಅದೇ ಪ್ರೈಸಲ್ಲಿದೆ. ರೈಟ್ಸ್ ಇಶ್ಯೂ ಹೊರಗೆ ಬರುವಾಗ ಮಾರ್ಕೆಟ್ ಬೆಲೆ ಕೆಳಗೆ ಬಿದ್ದಿರುತ್ತೆ. ನಿನ್ನೆ ಬಜಾಜ್ ಹೌಸಿಂಗ್ದು ಶೇರು ಹತ್ತು ಪರ್ಸೆಂಟ್ ಕೆಳಗೆ ಬಿತ್ತು. ಪ್ಲಸ್ ಬಂದಾದ್ಮೇಲೆ ಬಂದರೆ ನಂಬೋದು. ಅದರಿಂದ ನಾನು ಹೇಳ್ತೀನಿ, ದೊಡ್ಡ ಕಂಪ್ನಿ ಆದ್ರೂ ಇದು ಒಳ್ಳೆ ಕಂಪ್ನಿ ಆದ್ರೂ ಈ I P ಒಲಿ ಬಂದ ಯೂಫೋರಿಯಾ ಡ್ರೈನ್ ಔಟ್ ಆಗಬೇಕು. ನೈಕಾನು ಹತ್ತು ಪರ್ಸೆಂಟ್ ಮೇಲೆ ನೆನ್ನೆ ಕಲೆಕ್ಟ್ ಆಯಿತು, ರಿಸಲ್ಟ್ ಸರಿಯಾಗಿಲ್ಲ ಅಂತ ಒಂದು ನ್ಯೂಸ್ ಇದೆ. ಒಂದು ವೀಕ್ ಕಂಪನಿ, ಸ್ಟ್ರಾಂಗ್ ಕಂಪನಿನ ನೋಡಿ ಓವರ್ ವ್ಯಾಲ್ಯೂಯೇಷನ್ not justified ಅಂತ ಹೇಳೋದನ್ನ ನಾನು ನಿಮ್ಗೆ ಹೇಳ್ತಿದ್ದೀನಿ. ಝೊಮ್ಯಾಟೋಲಿ ಸಿ ಇ ಒ ಕೆಲಸ ಬಿಟ್ಟು ಹೋಗಿದ್ದಾರೆ ಅಂತ ಒಂದು ನ್ಯೂಸ್ ಇದೆ. ಇದು ಬಂದು ಮಾರ್ಕೆಟಲ್ಲಿ ಒಂದು ಏಟು ತಿಂದಂಥ ಸುದ್ದಿ. ಹೊಸ ಸಿ ಇ ಒ ಒಂದು ಮಲೇಷಿಯನ್ ಚೈನೀಸ್ನ ಕರ್ಕೊಂಡು ಬಂದಿದ್ರಿಂದ ಇಂಟೆಲ್ ಶೇರ್ಸ್ ಬಂದು ಫಿಫ್ಟೀನ್ ಪರ್ಸೆಂಟ್ ಏರಿದೆ. ಅಂದರೆ ಅಡಿ ಪಾತಾಳಕ್ಕೆ ಹೋಗಿದೆ. ಅವರ ಸ್ಟ್ರಾಟಜಿನ ಅವ್ರು ಇನ್ನೂ ಫುಲ್ಲಾಗಿ ಹೇಳಿಲ್ಲ. ಬಟ್ ನಾನ್ ಕೋರ್ ಬಿಸ್ನೆಸ್ನ ಮಾರೋದಕ್ಕೆ ರೆಡಿ ಆಗಿಬಿಡ್ತೀನಿ ಅಂತ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ನಾನ್ ಕೋರ್ ಬಿಸ್ನೆಸ್ನ ಮಾರ್ತಾರಾ ಅನ್ನೋದನ್ನು ಮಾರ್ಕೆಟ್ ನೋಡ್ತಾ ಇರುತ್ತೆ. ಸೊ ಇದರಿಂದ ಮಾರ್ಕೆಟ್ ಬಂದು ಇಂಟೆಲ್ನ ತುಂಬ ಕುತೂಹಲದಿಂದ ನೋಡ್ತಾ ಇದೆ. ಆದರೆ ಎಲ್ಲ ಸೆಮಿ ಕಂಡಕ್ಟರ್ ಸ್ಟಾಕ್ಸು ನಿನ್ನೆ ಏಟ್ ತಿಂದಿತ್ತು. In fact T S M C ಹತ್ತು ಪರ್ಸೆಂಟ್ ಡೌನ್ ಇತ್ತು. ಇದು ಹೇಗೆ ಅಂದರೆ ಇನ್ನೂ ಸೆಮಿ ಕಂಡಕ್ಟರ್ಸ್ಗೂ ಫಾರ್ಮಾ ಕಂಪನೀಸ್ಗೂ ಇನ್ನು ಟ್ಯಾರಿಫ್ ಬಗ್ಗೆ ಟ್ರಂಪ್ ಮಾತಾಡಿಲ್ಲ, ಮಾತಾಡ್ತಾರೆ ಅಂತ ಎದುರು ನೋಡ್ತಾ ಇದ್ದಾರೆ. ಯಾಕಂದರೆ ಫಾರ್ಮಾ ಕಂಪ್ನಿನ ಸೆಪರೇಟ್ ಆಗಿ ಗಮನಿಸ್ತೀನಿ ಅಂತ ಹೇಳ್ತಿದ್ದಾರೆ. ಮಹೀಂದ್ರ ಅಂಡ್ ಮಹೀಂದ್ರ ಒಂದು ಬೇರೆ ಕಂಪನಿನ ಸೋರ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಂದು ಕಂಪ್ಲೀಟ್ಲಿ ಓನ್ ಸಬ್ಸಿಡ್ರಿ. ಅದರಲ್ಲಿ ಬಂದು ಇದು it's a small business, T software develop ಮಾಡೋದಕ್ಕೆ ಮ್ಯಾನುಫ್ಯಾಕ್ಚರಿಂಗ್.
ಹಾಗೆ ಅದು ಸ್ಪೆಷಲೈಸ್ ಮಾಡುತ್ತೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಬಿಟ್ಟು ಜೆ ಎಲ್ ಆರ್ ಅಲ್ಲಿ ಒಂದು ದೊಡ್ಡ ನ್ಯೂಸು. ಜೆ ಎಲ್ ಆರ್ ಅಲ್ಲಿ ಬಂದು ಏನು ಮಾಡಿದ್ದಾರೆ ಅಂದರೆ, ಹೋಲ್ಸೇಲ್ ಸೇಲ್ಸ್ನ ಬಂದು ಟೂ ಪರ್ಸೆಂಟ್ ಏರಿಸಿದ್ದಾರೆ. ರಿಟೇಲ್ ಸೇಲ್ಸು ಕಡಿಮೆ ಆಗಿದೆ. ಈ ಹೋಲ್ಸೇಲ್ ಸೇಲ್ಸಲ್ಲಿ ಏನು ಮಾಡಿದ್ದಾರೆ ಅಂದರೆ, ಅಮೆರಿಕಲ್ಲಿ ತುಂಬ ಸ್ಟಾಕ್ಸ್ನ ಮುಂಚೆನೇ ತೊಗೊಂಡೋಗಿ ಇಟ್ಬಿಟ್ರು. ಅದರಿಂದನೇ ಅವರು ನಿನ್ನೆ ಏನು ಹೇಳಿದ್ರು ಅಂದರೆ, ಬಂದು ಅಮೇರಿಕಾಲಿ two months three months pause ಮಾಡ್ತೀವಿ, ನಮಗೆ ಅಮೇರಿಕಾಲಿ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇಲ್ಲ, ನಾವು ಸ್ಲೋವಾಕಿಯಾದಿಂದ ಇಂಗ್ಲೆಂಡ್ನಿಂದಾನೇ ಲ್ಯಾಂಡ್ ಓವರ್ನ ಕಳಿಸ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಎರಡು ತಿಂಗಳಿಗೆ ಬೇಕಾದಷ್ಟು ಸ್ಟಾಕ್ನ ಅಲ್ಲಿ ತೊಗೊಂಡೋಗಿ ಇಟ್ಟಿದ್ದೀವಿ, ಅದಾದಮೇಲೆ ಹೋಲ್ಸೇಲಲ್ಲೂ ಇಟ್ಟಿದ್ದೀವಿ. ಅದಾದಮೇಲೆ ಏನಾಗುತ್ತೆ ನೋಡೋಣ, ಸಿಚುವೇಶನ್ನ ಸ್ಟಡಿ ಮಾಡೋಣ. ಅದು ಮಾತ್ರ ಅಲ್ಲದೆ ಫಸ್ಟ್ ಟೈಮ್ ಬಂದು ರೀಇಮ್ಯಾಜಿನ್ ಸ್ಟ್ರಾಟಜಿ ಮೂಲಕ ಅವ್ರು ಬಂದು ಪಾಸಿಟಿವ್ ಆಗಿಬಿಟ್ರು. ನಾಲ್ಕು ಮೇನೆ ಅವರು ಕ್ಯಾಶ್ ಆಗಿಬಿಟ್ರು. ಆ ಕಂಪನಿ ಟೆಕ್ ಫ್ರೀ ಆಗಿಬಿಡ್ತು. ಆಲ್ರೆಡಿ ಟಾಟಾದ automobile rate zero. So Tata Capital ಜೊತೆ ಅದು ಹೋಗ್ಬಿಡ್ತು ಅಂದರೆ ನೆಟ್ಟೆಡ್ ಝೀರೋ ಆಗಿಬಿಡುತ್ತೆ ಅಂತ ಟಾಟಾ ಹೇಳಿದ್ರಲ್ಲಿ ಈ ಸ್ಟ್ರಾಟಜಿ ಒಂದು ವರ್ಷ ಲೇಟ್ ಆದ್ರೂ ಇದನ್ನು ಮಾಡಿದ್ರು. ಬಟ್ ಆದರೆ ಫುಲ್ ಡೀಟೇಲ್ಸು ನಮಗೆ ಮೇ ಆರನೇ ತಾರೀಕು ಶೇರ್ ಹೋಲ್ಡರ್ ಮೀಟಿಂಗ್ ಕರೆದಿದ್ದಾರೆ. ಆ ಶೇರ್ ಹೋಲ್ಡರ್ ಮೀಟಿಂಗ್ ಬಂದು ಏನು ಹೇಳುತ್ತೆ, ಹೇಗೆ ಭಾಗ ಮಾಡ್ತೀವಿ ಅಂತ ಹೇಳಿ ಓಟ್ ತೆಗಿತಾರೆ. ಈ ಓಟು ಟಾಟಾ ಅವ್ರದ್ದಾಗಿರೋದ್ರಿಂದ ಓಟು ಪಾಸ್ ಥ್ರೂ ಆಗಿಬಿಡುತ್ತೆ. ನಮಗೆ ಹೇಗೆ ಶೇರ್ಸ್ನ ಸ್ಪ್ಲಿಟ್ ಮಾಡಿ ನಮಗೆ ಯಾವ್ದ್ಯಾವ್ದು ಸಿಗುತ್ತೆ ಅನ್ನೋದು ಮೇ ಆರನೇ ತಾರೀಕು ಗೊತ್ತಾಗುತ್ತೆ. ಟಾಟಾ ಸ್ಟೀಲ್ದು ಬಿಸ್ನೆಸ್ ಅಪ್ಡೇಟ್ ಬಂದಿದೆ. ಅದರಲ್ಲಿ ಬಂದು ಪ್ರೊಡಕ್ಷನ್ನೇ ಐದು ಪರ್ಸೆಂಟ್ ಡೌನು, ಸೊ ಸೇಲ್ಸು ಐದು ಪರ್ಸೆಂಟ್ ಡೌನ್ ಆಗಿರುತ್ತೆ. Already thirty percent below fifty two week high. Even ನಾವು ಈಗ ಅದು ವಜ್ರದ ಸೂಜಿ, ಅಲ್ಲಿ ಹೋಗೋದು ಬೇಡ. ಎರಡು ದಿನದಿಂದ ಹತ್ತು ಹತ್ತು ಪರ್ಸೆಂಟ್ ಬಿದ್ದು ಇವತ್ತೇನಾದ್ರು ಬೌನ್ಸ್ ಆಗಿರ್ಬೋದು. ಈ ಹತ್ತು ಹತ್ತು ಪರ್ಸೆಂಟ್ ಬಿದ್ದಿದ್ದು ಯಾವುದರಿಂದ ಅಂದರೆ, ಅಮೇರಿಕಾಲಿ ಬರೋ ಸ್ಟೀಲ್ ರೇಟ್ ಎಕ್ಸ್ಟ್ರಾ ಟ್ಯಾಕ್ಸ್ ತೆಗೆಯೋದ್ರಿಂದ ಚೈನೀಸ್ ಕಂಪನಿ ಇಂಡಿಯಾಲಿ ಬಂದು ಇನ್ನೂ ಡಂಪ್ ಮಾಡ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಇದೆ. ಓವರಾಲ್ ಆಗಿ ರಿಸಲ್ಟ್ಸ್ ಬಂದಾಗಲೇ ನಮಗೆ ಗೊತ್ತಾಗುತ್ತೆ. ಇಷ್ಟು ಅಪ್ಡೇಟ್ಸ್ ಇದೆ. ಇವತ್ತು ನಿಮ್ಮ ಪಟಾಕಿ ಲಿಸ್ಟಲ್ಲಿ ಬಂದಂಥ ಸ್ಟಾಕ್ನ ನೋಡಿ ಕನ್ಸಿಡರ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಮ್ಮ ಹತ್ರ ಹಿಂದಿಲಿ ಪೈಸಾ ಬೋನ್ ಬೋಲ್ತಾ ಹೈ ಅಂತ ಒಂದು ಚಾನಲ್ ಇದೆ, ತೆಲುಗಿನಲ್ಲಿ Money Maatu, ಮನಿ ಪೇಚು ಅಂತ ತಮಿಳ್ ಚಾನಲ್ ಇದೆ, ಹಾಗೆ ಮನಿ ಪೇಚು ಮಲಯಾಳಂ ಅಂತ ಮಲಯಾಳಂ ಚಾನಲ್ ಇದೆ. ಆಯಾಯ ಚಾನಲ್ ಗೊತ್ತಿರೋರಿಗೆ, ಯಾರಿಗಾದ್ರೂ ಕನ್ನಡ ಗೊತ್ತಿಲ್ಲ ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಬೆಲ್ ಹಾಕ ಪ್ರೆಸ್ ಮಾಡೋಕ್ಕೆ ಹೇಳಿ. Thank you.